ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ ಸಾಧ.
ಸರ್, ಇಲ್ಲಿ ಊಟ ಕೊಡ್ತಾ ಇದ್ದಾರೆ, ಇದು ಯಾರು ಕೊಡ್ತಾ ಇರೋದು, ಯಾವ ಕಾರಣಕ್ಕೆ ಕೊಡ್ತಾ ಇರೋದು?
ಸರ್, ಇದು ರಾಧಾಕೃಷ್ಣ ಟ್ರಸ್ಟಿಂದ ಕೊಡ್ತಾ ಇರೋದು. ಇದು ಗಿರಿನಗರದಲ್ಲಿ ನಮ್ಮ ಗಿರೀಶ್ ಅಣ್ಣ ಅವರು ಅಂದ್ಬಿಟ್ಟು ಇದು ಊಟ ಎಲ್ಲ ಕೊಡಕ್ಕೆ ಇದು ಮಾಡಿದ್ದಾರೆ, ಫ್ರೀ ಊಟ ಮಧ್ಯಾಹ್ನದ್ದು.
ಡೈಲಿ ಕೊಡ್ತೀರಾ ಊಟ?
ಹಾಂ, ಡೈಲಿ ಇರುತ್ತಣ್ಣ. ಭಾನುವಾರ ಒಂದು ಇರಲ್ಲ, ಇನ್ನು ಮಿಕ್ಕಿದ ದಿವಸ ಎಲ್ಲ ಇದ್ದೇ ಇರುತ್ತೆ ಡೈಲಿ.
ಹಾಂ, ಎಷ್ಟು ದಿವಸದಿಂದ ಊಟ ಕೊಡ್ತಾ ಇದ್ದೀರಾ?
ಅಣ್ಣ, ಇಲ್ಲಿ ಸುಮಾರು ಒಂದು 3-4 ತಿಂಗಳಿಂದ ಕೊಡ್ತಾ ಇದೀವಿ.
ಡೈಲಿ ಎಷ್ಟೊತ್ತು ಕೊಡ್ತೀರಾ ಊಟ?
ಡೈಲಿ ನಾವು ಬರೋದು 12 ಗಂಟೆಗೆ ಬರ್ತೀವಿ.
ಹಾಂ,
12 ಗಂಟೆಗೆ ಬಂದು ಎಲ್ಲ ರೆಡಿ ಎಲ್ಲ ಮಾಡ್ಕೊಂಡು ಕರೆಕ್ಟಾಗಿ 1 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಅಣ್ಣ.
ಏನೇನು ಊಟ ಕೊಡ್ತಾ ಇದ್ದೀರಾ?
ಮಾಮೂಲಿ ಮುದ್ದೆ, ಅನ್ನ, ಸಾಂಬಾರು ಮತ್ತು ಮೊಸರನ್ನ, ರಸಮ್ಮು ಮತ್ತು ಪಲ್ಯ, ಆಮೇಲೆ ಹಪ್ಪಳ ಇರುತ್ತೆ.
ಹ್ಞೂ, ಪ್ರತಿದಿನ ಹಿಂಗೆ ಕೊಡ್ತೀರಾ?
ಪ್ರತಿದಿನ ಹಿಂಗೆ ಕೊಡ್ತೀವಿ ಅಣ್ಣ.
ಪ್ರತಿದಿನ ಒಂದೇ ಸಾಂಬಾರು ಇರುತ್ತಾ?
ಪ್ರತಿದಿನ ಇಲ್ಲ, ಬೇರೆ ವೆರೈಟಿ ಸಾಂಬಾರು. ಇವಾಗ ಇವತ್ತು ಮೊಳಕೆ ಕಡ್ಡಿ ಸಾಂಬಾರು ಅಂದರೆ ನಾಳೆ ಮೊಸಪ್ಪು ಸಾಂಬಾರು, ಆಮೇಲೆ ಬಸ್ಸಾರು, ಆಮೇಲೆ ಪಪ್ಪು ಸಾಂಬಾರು, ಈ ಥರ ದಿವಸ ಒಂದೊಂದು ಸಾಂಬಾರು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟು ಜನಕ್ಕೆ ಊಟ ಕೊಡ್ತಾ ಇದ್ದೀರಾ ಡೈಲಿ?
ಇದು ಬಂದ್ಬಿಟ್ಟು 300 ಜನಕ್ಕೆ ಅಣ್ಣ.
ಡೈಲಿ 300 ಜನಕ್ಕೆ.
ಹಾಂ, 250ರಿಂದ 300 ಜನಕ್ಕೆ.
ಇದು ಪ್ಲೇಸ್ ಯಾವುದು ಇದು ಕೊಡ್ತಾ ಇರೋದು ಊಟ?
ಇದು ಗಿರಿನಗರ ಅಣ್ಣ, ರಾಧಾಕೃಷ್ಣ ಹಾಸ್ಪಿಟಲ್ ಇದೆಯಲ್ಲ, ಅದ್ರ ಮುಂದ್ಗಡೆನೆ ಕೊಡೋದು.
ಹಾಂ, ಗಿರಿನಗರ ರಾಧಾಕೃಷ್ಣ ಆಸ್ಪತ್ರೆ ಮುಂಭಾಗ ಕೊಡ್ತೀರ.
ಮುಂಭಾಗ ಕೊಡೋದು.
ಡೈಲಿ 12:30ಯಿಂದ 1 ಗಂಟೆಯಿಂದ 2, ಹ್ಞೂ, ಅರ್ಧ ಗಂಟೆಗೆ ಖಾಲಿ ಆಗಿಬಿಡುತ್ತೆ.
ಹಾಂ, ಡೈಲಿ 1 ಗಂಟೆಯಿಂದ 1:30 ಸಲ ಎಲ್ಲ ಖಾಲಿ ಆಗ್ಬಿಡುತ್ತೆ. ನಾವು ಸ್ಟಾರ್ಟ್ ಮಾಡೋದು 1 ಗಂಟೆ ಅಣ್ಣ. ಅರ್ಧ ಗಂಟೆಲೆಲ್ಲ ಖಾಲಿ ಆಗೋಗುತ್ತೆ.
ನೀವು ಬರೋಕ್ಕಿಂತ ಮುಂಚೆ ಜನ ಬಂದಿರ್ತಾರಾ?
ಹಾಂ, ಬಂದಿರ್ತಾರೆ. ನಾವು ಬಂದಾಗಲೇ ಅವರು ಕೂತ್ಕೊಂಡಿರ್ತಾರೆ ಲೈನಿಗೆ. ನಾವು ಬಂದು ಎಲ್ಲ ತುಂಬ್ಕೊಂಡಾದ್ಮೇಲೆ, ಲೈನಲ್ಲಿ ನಿಂತ್ಕೊಂಡಾದ್ಮೇಲೆ ನಾವು 1 ಗಂಟೆ ಕರೆಕ್ಟಾಗಿ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ. ಇಲ್ಲಿ ಯಾವ ಥರ ಜನಗಳಿಗೆ ಊಟ ಕೊಡ್ತಾ ಇದ್ದೀರಾ?
ಅಣ್ಣ, ಇಲ್ಲಿ ಮಾಮೂಲಿ ಬಂದ್ಬಿಟ್ಟು ಬಡ ಜನಗಳಿಗೆ, ಇವಾಗ ಕೂಲಿ ಕಾರ್ಮಿಕರು ಇರ್ತಾರೆ, ಆಟೋ ಡ್ರೈವರ್ಸು, ಓಲಾ ಒಬ್ಬ ಕ್ಯಾಬ್ ಅವರು, ಆಮೇಲೆ ಗಾರೆ ಕೆಲಸದವರು, ಈ ಥರ ಕಷ್ಟದಲ್ಲಿರೋರ್ಗೆ ಒಂಚೂರು ಸಹಾಯ ಆಗಲಿ ಅಂದ್ಬಿಟ್ಟು ಒಂದು ಅವ್ರಿಗೆ ಒಂಚೂರು ಸೇವಿಂಗ್ಸ್ ಆಗಲಿ, ಒಂದು 60-70 ರೂಪಾಯಿ. ಇವಾಗ ಬೇರೆ ಹೋಟ್ಲಿಗೆ ಹೋದರೆ ಎಲ್ಲ 100, 200 ಆ ಥರ ಬಿಲ್ ಆಗುತ್ತೆ. ಇಲ್ಲಿ ಮಾಮೂಲಿ ಫ್ರೀಯಾಗಿ ಕೊಟ್ಟು ಇಲ್ಲಿ ಬಂದು ತಿನ್ಕೊಂಡು ಹೋದರೆ ಅವ್ರಿಗೂ ಒಂಚೂರು ಕಷ್ಟಕ್ಕೆಲ್ಲ ಹೆಲ್ಪ್ ಆಗುತ್ತೆ ದುಡ್ಡು ಅನ್ನೋಕ್ಕೋಸ್ಕರ ಇಲ್ಲಿ ಕೊಡ್ತಾರೆ ಅದನ್ನು.
ನಾವು ನೋಡಿದ್ವಿ ಊಟ, ಮೊಳಕೆ ಕಟ್ಟಿದ ಸಾಂಬಾರು, ಮುದ್ದೆ, ಅನ್ನ, ಮೊಸರನ್ನ, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಇಷ್ಟೊಂದು ಚೆನ್ನಾಗಿ ಕೊಡ್ತಾ ಇದ್ದೀರಲ್ಲ, ಮನೆ ಊಟ ಕೊಟ್ಟಂಗೆ ಕೊಡ್ತಾ ಇದ್ದೀರಲ್ಲ, ಯಾಕೆ ಈ ಥರ ಊಟ ಕೊಡಬೇಕು ಅಂತ ನಿಮ್ಗೆ ಅನಿಸಿ ಕೊಡ್ತಾ ಇದ್ದೀರಾ?
ಅದೇ ಹೆಲ್ಪ್ ಆಗಲಿ ಅಂತ ಜನಗಳಿಗೆ ಸಹಾಯ ಆಗಲಿ, ಅವ್ರಿಗೂ ಒಂಚೂರು ಸೇವಿಂಗ್ಸ್ ಅನ್ನೋದಾಗಲಿ.
ಹ್ಞೂ ಹ್ಞೂ
ಇವಾಗ ಎಲ್ಲೇ ಹೋದ್ರು 50-60 ರೂಪಾಯಿ ಇಲ್ಲಿ ಊಟಕ್ಕೆ ಬೇಕು. ಒಂದು ರೈಸ್ ಬಂದ್ಬಿಟ್ಟೆ 60-70 ರೂಪಾಯಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಇಲ್ಲಿ ಬಂದು ಫ್ರೀಯಾಗಿ ಮಾಡ್ಕೊಂಡ್ರೆ ಅದೇ 60 ರೂಪಾಯಿ ಒಂದು ಬಸ್ ಚಾರ್ಜ್ ಆಗುತ್ತೆ, ಇಲ್ಲ ಆಟೋ ಚಾರ್ಜ್ಗೆ ಅಂತ ಅವ್ರಿಗೊಂಚೂರು ಹೆಲ್ಪ್ ಆಗಲಿ ಅನ್ನೋದು.
ನೀವು ಊಟನೇ ಯಾಕೆ ಕೊಡಬೇಕಂತ ಕೊಡ್ತಾ ಇದ್ದೀರಾ? ಬೇರೆ ಏನಾರು ಕೊಡ್ಬೋದಲ್ವಾ?
ಆ ಥರ ಅಲ್ಲ ಅಣ್ಣ. ಇವಾಗ ಬಂದ್ಬಿಟ್ಟು ಇವಾಗ ಜನಗಳು ಯಾರಿಗಾನಾದ್ರೂ ಸರಿ ಕರೆದ್ಬಿಟ್ಟು ಒಂದಷ್ಟು ಕೆಜಿ ಚಿನ್ನ ಕೊಡಿ, ಇನ್ನೂ ಬೇಕು ಅಂತ ಕೇಳೇ ಕೇಳ್ತಾರೆ ಅವರು. ಇಲ್ಲ ದುಡ್ಡು ಕೊಡಿ, ಇನ್ನೂ ಬೇಕು ಬೇಕು ಅಂತ ಕೇಳೇ ಕೇಳ್ತಾರೆ.
ಆದರೆ ಊಟ ಕೊಡಿ, ಆದರೆ ಅವರು ಊಟ ಯಾವತ್ತೂ ಬೇಡ ಅನ್ನಲ್ಲ, ಹೊಟ್ಟೆ ತುಂಬ ತುಂಬಿ ಸಾಕು ಅಂದ್ಬಿಟ್ಟು ಹೋಗ್ತಾರೆ ಅವರು, ಅದೇ ಖುಷಿ. ಅದಾದಮೇಲೆ ಊಟ ತಿಂದಾದ್ಮೇಲೆ ಒಂದು ಅರ್ಸ್ತಾರೆ ಅವರು, ಅಪ್ಪ ಸಮಾಧಾನ ಆಯ್ತಪ್ಪ, ಚೆನ್ನಾಗಿರಪ್ಪ, ದೇವ್ರು ನಿಮ್ಗೆ ಚೆನ್ನಾಗಿಕ್ಕಿರ್ಲಿ ಅಂತ ಅರಿಸ್ತಾರೆ. ಇವಾಗ ನಮ್ಮ ಗಿರೀಶ್ ಅಣ್ಣವ್ರು ಬಂದ್ಬಿಟ್ಟು ಅವ್ರು ಮಾಡೋ ಸಂಪಾದನೆಯಲ್ಲಿ ಅದೊಂದು ಭಾಗನ ಈ ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ ಅವ್ರು ಮಾಡ್ತಾ ಇರೋದು. ಅದೇ ಊಟ ವಿಚಾರ ಆಗಲಿ, ಇವಾಗ ಏನೇ ಆಗಿರಲಿ, ಇವಾಗ ಮೊನ್ನೆ ಮೊನ್ನೆ ಶ್ರೀನಗರದಲ್ಲೆಲ್ಲ ಬ್ಲಡ್ ಕ್ಯಾಂಪೆಲ್ಲ ನಡೆಸಿದ್ರು. ಅದೇ ಕ್ಯಾನ್ಸರ್ ಪೇಷಂಟು, ಅದು ಯಾವುದೋ ಒಂದು 64 ಥರ ರೋಗಗಳದ್ದೆಲ್ಲ ಚೆಕಪ್ ಮಾಡಿಸಿದ್ರು.
ಫ್ರೀಯಾಗಿ?
ಫ್ರೀಯಾಗಿ, ಎಲ್ಲರಿಗೂ ಫ್ರೀಯಾಗಿ.
ಹ್ಞೂ
ಆಮೇಲೆ ಅದೇನೇ ಇತ್ತು ಅಂದರೂ ಬಂದು ನಿಮ್ದು ಆಧಾರ್ ಕಾರ್ಡ್ ಎಲ್ಲ ತೋರಿಸಿ ಅದು ಮಾಡಿಕೊಡಿ ಅಂತಲೂ ಹೇಳಿದರು.
ಹ್ಞೂ
ಆಮೇಲೆ ಆಸ್ಪತ್ರೆದು ಏನೇ ಇದು ಖರ್ಚಿತ್ತು ಅಂದರೂ ಅದ್ರಲ್ಲಿ ಅರ್ಧ ಭಾಗ ನಾವು ನೋಡ್ತೀವಿ, ನಿಮ್ಮ ಕೈಲಿ ಆದಷ್ಟು ಹಾಕಿ, ಇನ್ನು ಮಿಕ್ಕಿದೆಲ್ಲ ನಾವೇ ನೋಡ್ಕೋತೀವಿ ಅಂತಲೂ ಹೇಳಿದರು.
ಹ್ಞೂ
ಅದಕ್ಕೋಸ್ಕರ ನಮಗೂ ಹೇಳ್ಕೊಡ್ತಾರೆ, ಇವಾಗ ನಾವು ಮಾಡೋ ಸಂಪಾದನೆಯಲ್ಲಿ ಒಂದಷ್ಟು ಜನಕ್ಕೆ ಬಡವ್ರಿಗೆ ಹೆಲ್ಪ್ ಆಗಲಿ, ಇರುವಾಗ ಏನು ಇದು ಹೋಗುವಾಗ ಏನೂ ಎತ್ಕೊಂಡು ಹೋಗಲ್ಲ, ಇರುವಾಗ ಎಲ್ಲ ಮಾಡಬೇಕು, ಒಂದಷ್ಟು ಜನ ನೋಡಿ ಹರಿಸ್ಬೇಕು ಅನ್ನೋದು.
ಯಾರ್ಯಾರು ಬಂದು ಊಟ ಮಾಡ್ತಾರೆ ಡೈಲಿ?
ನಮ್ಮ ಮಾಮೂಲಿ ಗಾರ್ಮೆಂಟ್ಸ್ಗೆ ಹೋಗೋರು, ಆಟೋ ಡ್ರೈವರ್ಸ್ಗಳು, ಆಮೇಲೆ ತುಂಬ ವಯಸ್ಸಾದವರು, ಆಮೇಲೆ ಹ್ಯಾಂಡಿಕ್ಯಾಪ್ಗಳು, ಇವಾಗ ಕೈ ಇರಲ್ಲ ಕಾಲಿರಲ್ಲ ಅವ್ರು ಬರ್ತಾರೆ. ಆಮೇಲೆ ಪಕ್ಕದಲ್ಲೇ ಹಾಸ್ಪಿಟ್ಲು ಐತೆ, ಅವ್ರು ನರ್ಸು ಬರ್ತಾರೆ, ಸೆಕ್ಯೂರಿಟಿ ಬರ್ತಾರೆ, ಪೊಲೀಸವ್ರು ಬರ್ತಾರೆ, ಮಾಮೂಲಿ ತುಂಬ ಕಷ್ಟದಲ್ಲಿರೋಂಥವ್ರೆಲ್ಲ ಬರ್ತಾರೆ, ಚಿಕ್ಕ ಮಕ್ಕಳು ಬರ್ತಾರೆ, ಬಂದ್ಬಿಟ್ಟು ತಿನ್ಕೊಂಡು ಹೋಗ್ತಾರೆ. ನಾನು ಇಲ್ಲಿ ಟ್ರಸ್ಟಲ್ಲಿ ಕೆಲಸಗಾರನಾಗಿ ಕೆಲಸ ಮಾಡ್ತೀನಿ. ಅದಕ್ಕೆ ಸ್ಯಾಲ್ರಿ ಅನ್ನೋದು ಕೊಡ್ತಾರೆ. ಆ ಸ್ಯಾಲ್ರಿಗಿಂತ ನಮಗೆ ಖುಷಿ ಏನು ಸಿಗುತ್ತೆ ಅಂದರೆ, ಇವಾಗ ಊಟ ಬಿಡ್ತೀವಿ. ಇವಾಗ ನಿಮ್ಹಾನ್ಸಿಗೂ ಬಂದಿದ್ರಿ, ನಿಮ್ಹಾನ್ಸಲ್ಲಿ ಅಲ್ಲಿ ಊಟ ಕೊಡ್ತೀವಿ. ಅಲ್ಲಿ ಎಷ್ಟೋ ಜನ ನಮ್ಗೆ ನೋಡಿ ಖುಷಿ ಪಟ್ಟು ಊಟ ಕೊಟ್ರಲ್ಲ ಅಂದ್ಬಿಟ್ಟು ನಮ್ಮ ಮುಂದೆ ತಿಂದ್ಬಿಟ್ಟು ಎಷ್ಟೋ ಜನ ಚೆನ್ನಾಯ್ತಪ್ಪ ಅಂತೇಳಿ, ಇವಾಗ ಇಲ್ಲಿ ಊಟ ಕೊಟ್ಟಾಗೂ ಎಷ್ಟೋ ಜನ ಅಲ್ಲಿ ಬಂದ್ಬಿಟ್ಟು ಸಾಂಬಾರು ಚೆನ್ನಾಯ್ತ, ಸಾಂಬಾರು ಚೆನ್ನಾಯ್ತಪ್ಪ, ಖುಷಿ ಆಯ್ತಪ್ಪ ಊಟ ಕೊಟ್ಟಿದ್ದಕ್ಕೆ, ಹೊಟ್ಟೆ ತುಂಬೈತಪ್ಪ, ನಿಮ್ಮನ್ನೇ ಅಂತ ಅರಿಸ್ತಾರೆ.
ನಿಮ್ಮನ್ನೇ ಅಂತ ಅರಸ್ತಾರೆ. ಹ್ಞೂ.
ಆದರೆ ಇಲ್ಲಿ ಮೇನ್ ಇದೇನು ಅಂದರೆ ಕೆಲವು ಜನಕ್ಕೆ ಗೊತ್ತಾಗಿಲ್ಲ. ನಾವು ಊಟ ಎಲ್ಲ ಎಷ್ಟೋ ಜನ ನಿಮ್ಹಾನ್ಸಲ್ಲಿ, ಇವಾಗ ವಿಕ್ಟೋರಿಯಾದಲ್ಲಾಗಿರ್ಬೋದು, ನಿಮ್ಹಾನ್ಸಲ್ಲಾಗಿರ್ಬೋದು, ಆಸ್ಪತ್ರೆ ಕೊಡೋಕೆ ಹೋದಾಗ ನಾವು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಾವು ಹುಡುಗರು ಬಂದು ಕೊಡ್ತಾ ಇದೀವಿ ಅಂದ್ಬಿಟ್ಟು ನಮ್ಗೆ ಅರಿಸ್ತಾರೆ. ಆದರೆ ಮೇನ್ ಕೊಡ್ತಾ ಇರೋದು ಇಲ್ಲಿ ಬಂದ್ಬಿಟ್ಟು ಗಿರೀಶ್ ಅಣ್ಣವ್ರು ಅಂದ್ಬಿಟ್ಟು. ಅವ್ರು ಏನೇ ನಮ್ಗೆ ಅರ್ಸಿ ಊಟ ತಿನ್ನಕ್ಕೆ ಬರುವಂಥವ್ರು, ನಮ್ಮ ವಯಸ್ಸಾಗಿರುವಂಥವ್ರು, ಸೇಮ್ ನಮ್ಮ ತಂದೆ ತಾಯಿ ಅಂತವ್ರು, ಅಕ್ಕ ತಂಗಿದಿರು, ಅವ್ರನ್ನೆಲ್ಲ ನೋಡಿದಾಗ ಬದುಕಿಗೆ ಏನು ಇಷ್ಟೊಂದು ಕಷ್ಟ ಆಯ್ತಲ್ಲ ಅನ್ಸ್ಬಿಡ್ತದೆ. ಅಂಥ ಟೈಮಲ್ಲಿ ನಮಗೂ ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು, ಅವ್ರು ಕಷ್ಟ ಕೊಡಬಾರ್ದು, ಇನ್ಮೇಲೆ ನಾವು ನಮ್ಮ ಕಾಲಲ್ಲಿ ನಿಂತ್ಕೊಂಡು ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ನಮ್ಗೆ ಅದು ಆ ಥರ ಅನ್ಸೈತೆ. ಆಮೇಲೆ ಪ್ರತಿದಿನ ಯಾರೇ ಬಂದರೂ ಏನೇ ಆದರೂ ಬೈಯೋಕೆ ಹೋಗ್ಬೇಡಿ, ಹಸ್ಕೊಂಬಂದಿರೋರ್ಗೆ ಊಟ ಹಾಕಿ, ಅವ್ರು ಏನೇ ತೊಂದರೆ ಮಾಡಿದ್ರು ನೀವೇನು ಮಾತಾಡೋಕೆ ಹೋಗ್ಬೇಡಿ, ಖುಷಿ ಖುಷಿಯಾಗಿ ಊಟ ಬಡಿಸಿ, ಖುಷಿ ಖುಷಿಯಾಗಿರಿ, ಅವ್ರನ್ನೂ ಖುಷಿಯಾಗಿ ಮಾತಾಡೋ ಕಾರಣಕ್ಕಾದ್ರೂ ಅವ್ರು ನಮ್ಮನ್ನ ಇದುವರೆಗೂ ಸ್ಟಾರ್ಟ್ ಆಗಿ 1.5 ವರ್ಷನ 2 ವರ್ಷ ಆಯ್ತು ಹತ್ರ ಆಯ್ತಾ ಬಂತನ, ಇದುವರೆಗೂ ಅವ್ರು ಯಾವುದೇ ಇದು ವಿಚಾರಕ್ಕಾಗಲಿ ನಮ್ಮನ್ನ ಕೆಲ್ಸಗಾರರ ಥರ ನೋಡಿಲ್ಲ. ಅವರು ಬಂದಾಗೆಲ್ಲ ಗೋಡೌನಲ್ಲಿ ನೀವೆಲ್ಲ ಒಂದೇ ಕುಟುಂಬದವರು ಆ ಥರ ಇರ್ರಿ, ಫ್ರೆಂಡ್ಸಲ್ಲಿ ನೀವೆಲ್ಲ ಒಂದೇ ಕುಟುಂಬದವ್ರ ಥರ ಇರ್ರಿ, ನಾವು ಮಾಡ್ತಿರೋದು ಇಲ್ಲಿ ದೇವ್ರ ಕೆಲಸ, ಯಾವುದೇ ಕಾರಣಕ್ಕೂ ಜಗಳ ಮಾಡೋಕೆ ಹೋಗ್ಬೇಡಿ, ನೀವು ಇದು ನಮ್ಮ ಕೆಲಸ ಅಂದ್ಕೊಂಡು ಮಾಡಿರಿ, ಅದು ಅವ್ರ ಕೆಲಸ ಇವ್ರ ಕೆಲಸ ಅಂದ್ಕೊಂಡು ಮಾಡೋಕೆ ಹೋಗ್ಬೇಡಿ, ಕೆಲಸನೇ ಅನ್ಕೊಂಬೇಡಿ, ನಾವೇ ಮಾಡ್ತಾ ಇರೋದು ನಮ್ಮದೇ ಸ್ವಂತ ಅನ್ಕೊಂಡು ಮಾಡಿ ಅಂತ ಹೇಳ್ಕೊಟ್ಟು ಬುದ್ಧಿ ಹೇಳ್ಬಿಟ್ಟು ಹೋಗ್ತಾರೆ ನಾವು.
ನಿಮಗೆ ಎಷ್ಟು ಅವರಿಂದ ಒಳ್ಳೆ ಬುದ್ಧಿಗಳ ಕಲ್ತಿದ್ದೀರ?
ಸುಮಾರು ಕಲ್ತೀವಣ್ಣ ನಾವು. ಈ ಥರ ಹೆಲ್ಪ್ ಮಾಡಬೇಕು ಅಂತ ನಮಗೂ ಮನ್ಸಿಗೆ ಬಂದಿರುತ್ತೆ, ಎಷ್ಟೋ ಸಲ ಬಂದೈತೆ, ಎಷ್ಟೋ ಸಲ ನಾವು ಮಾತಾಡ್ಕೋಬೇಕು. ಎಲ್ಲ ನಾವು ಸರ್ಕಲ್ ಫ್ರೆಂಡ್ ಸರ್ಕಲ್ ಕುತ್ಕೊಂಡಾಗ ಗೋಡೌನಲ್ಲಿ ನಾವು ಮಾತಾಡ್ತಾನೆ ಇರ್ತೀವಿ, ಎಷ್ಟೋ ಜನಕ್ಕೆ ನಾವು ಹೆಲ್ಪ್ ಮಾಡ್ಬೇಕು, ಇದೇ ಥರ ಹಸ್ತವ್ರಿಗೆ ಊಟ ಹಾಕ್ತಾ ಇರ್ತೀವಿ, ನಮಗೂ ಖುಷಿ ಆಗುತ್ತೆ.
ಆ ಥರ ತುಂಬ ಬಂದಾಗೆಲ್ಲ ಅವ್ರು ಗೋಡನ್ ಬಂದಾಗೆಲ್ಲ ಆ ಥರ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ ಗಿರೀಶಣ್ಣ. ಇದೇ ಇಂಥ ದಾರಿಲೇ ಹೋಗ್ಬೇಕು ನೀವು, ಕೆಟ್ಟ ದಾರಿ ಯಾವತ್ತೂ ಹಿಡಿಬೇಡಿ, ಹಸ್ದವ್ರಿಗೆ ಊಟ ಹಾಕಬೇಕು, ನೋಡ್ರಿ ಅವ್ರು ಎಷ್ಟು ಖುಷಿ ಪಡ್ತಾರೆ, ನಿಮಗೂ ಅಷ್ಟು ಖುಷಿ ಅನ್ನೋದು ಸಿಗುತ್ತೆ. ಎಲ್ಲೂ ಫ್ರೆಂಡ್ಸ್ ಆಗಲಿ ಎಷ್ಟು ನಮ್ದು ಒಂದು 10-15 ಜನ ಫ್ರೆಂಡ್ಸ್ ಸರ್ಕಲ್ ಐತಣ್ಣ.
ಹ್ಞೂ
ನಮ್ದೆಲ್ಲ ಬಂದು ಅಂಜನಗರ, ಅಲ್ಲೇ ಮಾಮೂಲಿ ಗೋಡನ್ ಇದೆಯಲ್ಲ ಅಲ್ಲೇ.
ಹ್ಞೂ.
ನಾವು ಯಾವ ಕೆಲ್ಸಕ್ಕೂ ಹೋಗ್ತಾ ಇಲ್ಲ ಒಂದು ವರ್ಷದಿಂದ. ಫ್ರೆಂಡ್ಸ್ ಸರ್ಕಲ್ ಒಂದಷ್ಟು ಜನನು, ಅವ್ರು ಮಂಜೇಶಣ್ಣ ಅಂತ ಇದ್ದಾರೆ, ಅವ್ರು ಇನ್ಚಾರ್ಜ್ ಗೋಡನ್ಗೆ. ಅವರು ಕರೆದೇ ಎಲ್ಲೂ ಕೆಲ್ಸಕ್ಕೆ ಹೋಗಬೇಡಿ ಬರ್ರಿ, ಇಲ್ಲೊಂದು ಕೆಲಸ ಇದೆ ನೀಟಾಗಿ ಮಾಡ್ಕೊಂಡು ಹೋಗಿ ಅಂತ ಅವ್ರನ್ನೆಲ್ಲ ಫ್ರೆಂಡ್ಸ್ ಸರ್ಕಲ್ನು ಕರೆದು ಇಲ್ಲಿ ಗೋಡನ್ಗೆ ತಂದು ಹಾಕಿ ಈ ಕೆಲಸ ಮಾಡ್ಕೊಂಡು ಹೋಗ್ರಿ ನೀಟಾಗಿ ಅಂದ್ಬಿಟ್ಟು ಅವರೇ ಸೇರಿಸಿ ಇದು ಮಾಡಿರೋದು. ಆಮೇಲೆ ಅವರೇ ಹೇಳೋದು, ಯಾವುದೇ ಕಾರಣಕ್ಕೂ ಇಂಥ ದಾರಿಗೆ ಹೋಗಬೇಡಿ, ನಿಮ್ದು ಏನೈತೆ ಅಂತ ದುಡ್ಕೊಂಡು ಹೋಗ್ರಿ ನಾವು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.